ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸಿನಿಮಾ ಮಂದಿ ಅಥವಾ ಧಾರಾವಾಹಿಗಳಲ್ಲಿ ನಟಿಸೋರು ಅಂದರೆ ಜನಸಾಮಾನ್ಯರ ದೃಷ್ಟಿಯಲ್ಲಿ ಬೇರೆಯದ್ದೇ ಕಲ್ಪನೆ ಇರುತ್ತೆ. ಸಿನಿಮಾ ರಂಗ ಅಂದ ತಕ್ಷಣ ಕಣ್ತುಂಬ ಬಣ್ಣಗಳೇ ತುಂಬಿಕೊಳ್ತವೆ. ಅವರಿಗೇನು ಬಿಡಪ್ಪ, ಸಿನಿಮಾ ರಂಗದಲ್ಲಿದ್ದಾರೆ, ಒಳ್ಳೆ ಸಂಭಾವನೆ ತಗೋತಾರೆ, ಹೈಫೈ ಆಗಿ ಬದುಕ್ತಾ ಇದ್ದಾರೆ ಅನ್ನೋರೇ ಜಾಸ್ತಿ. ಆದರೆ ಇವರ ಬದುಕು ಹೇಗೆ ಗೊತ್ತಾ? ದೂರದ ಬೆಟ್ಟ ಕಣ್ಣಿಗೆ ಸನಿಹ ಅನ್ನೋ ಹಾಗೆ. ಇವರ ಬದುಕನ್ನ ದೂರದಿಂದ ನಿಂತ್ಕೊಂಡು ನೋಡೋದಿಕ್ಕಷ್ಟೇ ಚಂದ. ಹಾಗೆ ನೋಡಿದ್ರೆ ಇವರು ಮಾಡೋ ಕಾಯಕದಲ್ಲೇ ಅಭದ್ರತೆ ಜಾಸ್ತಿ. ಈ ಬಣ್ಣದ ಬದುಕಲ್ಲಿ ಇವತ್ತಲ್ಲ ನಾಳೆ ಗೆದ್ದೇ ಗೆಲ್ತೇವೆ, ಅವತ್ತು ನಮ್ಮ ಬದುಕಲ್ಲಿ ಬೆಳಕು ಮೂಡುತ್ತೆ ಅನ್ನೋ ಭರವಸೆಯಿಂದ ಕಾದು ಕೂತಿರೋ ಅದೆಷ್ಟೋ ಜನ ಕಾರ್ಮಿಕರು, ಕಲಾವಿದರು, ತಂತ್ರಜ್ಞರಿದ್ದಾರೆ. ಹೀಗಾಗಿಯೇ ನಿರಂತರ ಪ್ರಯತ್ನ ಮಾಡ್ತಾನೇ ಇದ್ದಾರೆ. ಆದರೆ ಕೆಲವೊಮ್ಮೆ ಎಲ್ಲವೂ ಕೂಡಿ ಬಂದಾಗ, ಬದುಕು ಒಂದು ಹಂತಕ್ಕೆ ರೂಪುಗೊಳ್ತಿರುವಾಗ ವಿಧಿಯ ಆಟವೇ ಬೇರೆ ಆಗಿರುತ್ತೆ. ಇದಕ್ಕೆ ನಟ ಶ್ರೀಧರ್ ಅವರ ಬದುಕೆ ಮತ್ತೊಂದು ಉದಾಹರಣೆ. ಆತ್ಮೀಯರೇ, ನಟ ಶ್ರೀಧರ್ ಅಂದ್ರೆ ಕನ್ನಡ ಕಿರುತೆರೆಯಲ್ಲಿ ಖ್ಯಾತ ಹೆಸರು. ವಧು ಮತ್ತು ಪಾರು ಸೀರಿಯಲ್ನಲ್ಲಿ ನೀವು ಇವರನ್ನ ನೋಡೇ ನೋಡಿರ್ತೀರ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾದಲ್ಲಿ ಕೂಡ ಶ್ರೀಧರ್ ಕಾಣಿಸ್ಕೊಂಡಿದ್ರು. ಇದೇ ನಟನ ಈಗಿನ ಪರಿಸ್ಥಿತಿ ನೋಡಿದ್ರೆ ನಿಜಕ್ಕೂ ಕಣ್ಣೀರು ಬರುತ್ತೆ. ಹೀಗಿದ್ದವರು ಹೀಗಾದ್ರ ಅನ್ನೋ ನೋವು ಕಾಡೋದಕ್ಕೆ ಶುರುವಾಗುತ್ತೆ. ಮನುಷ್ಯನ ಬದುಕು ಇಷ್ಟೊಂದು ಅನಿಶ್ಚಿತಾನ, ಒಂದೇ ಒಂದು ತಿಂಗಳಲ್ಲಿ ಹೇಗಿದ್ದವರು ಹೇಗಾದ್ರೂ ಅನ್ನೋ ನೋವು ಕಾಡೋದಕ್ಕೆ ಶುರುವಾಗುತ್ತೆ. ನಟ ಶ್ರೀಧರ್ಗೆ ಆಗಿರೋ ಸಮಸ್ಯೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪಾರು, ವಧು ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿ ಕಿರುತೆರೆಯಲ್ಲಿ ಫೇಮಸ್ ಆಗಿದ್ದ ನಟ ಶ್ರೀಧರ್ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾದಲ್ಲಿ ನಟಿಸಿದ್ರು. ಸುಮಾರು ವರ್ಷದಿಂದ ಸೈಕಲ್ ಹೊಡಿತಾ ಇದ್ದ ನಟ ಶ್ರೀಧರ್ಗೆ ಈಗ ತಾನೇ ಒಳ್ಳೊಳ್ಳೆ ಅವಕಾಶ ಸಿಗೋದಕ್ಕೆ ಶುರುವಾಗಿತ್ತು. ಇದೇ ಖುಷಿಯಲ್ಲೇ ಬದುಕು ಸಹ ಒಂದು ಹಂತಕ್ಕೆ ಹೋಗ್ತಾ ಇದೆ ಅನ್ನೋ ನೆಮ್ಮದಿಯಲ್ಲಿದ್ರು. ಆದರೆ ವಿಧಿ ಇವರ ಬದುಕಲ್ಲಿ ಮೋಸದಾಟವಾಡಿದೆ. ಇವರ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಇವರೇನ ಶ್ರೀಧರ್ ಅನ್ನೋ ಮಟ್ಟಿಗೆ ಬದಲಾಗಿದ್ದಾರೆ. ಆತ್ಮೀಯರೇ, ಬಣ್ಣದ ಬದುಕನ್ನ ನೆಚ್ಕೊಂಡು ಬಂದಿರೋ ಶ್ರೀಧರ್ ಒಬ್ಬಂಟಿ, ಹೆಂಡತಿ ಮಕ್ಕಳು ಯಾರೂ ಇಲ್ಲ. ಹೀಗಾಗಿ ಬೆಂಗಳೂರಲ್ಲಿ ಒಬ್ಬರೇ ಬದುಕು ನಡೆಸ್ತಿದ್ದಾರೆ. ಕಳೆದ ಅಕ್ಟೋಬರ್ನಲ್ಲೇ ಆರೋಗ್ಯ ಸಮಸ್ಯೆ ಶುರುವಾಯಿತು. ವೈದ್ಯರ ಬಳಿ ತೋರಿಸಿದಾಗ ವಿಟಮಿನ್, ಪ್ರೋಟೀನ್ ಎಲ್ಲ ಕಮ್ಮಿ ಇದೆ ಅಂದಿದ್ರಂತೆ. ಆಗ ಅಷ್ಟೊಂದು ಎಚ್ಚರಿಕೆ ವಹಿಸಿರಲಿಲ್ಲ. ಇದೇನ್ ಬಿಡು, ದೊಡ್ಡ ಸಮಸ್ಯೆ ಅಲ್ಲ ಅಂತ ಅಂದ್ಕೊಂಡಿದ್ರು. ಆದರೆ ಇದಾದ ಸ್ವಲ್ಪ ದಿನದಲ್ಲೇ ಜ್ವರ ಬಂತು. ಆಮೇಲೆ ತುಂಬಾನೇ ಕಫ ಆಗೋದಕ್ಕೆ ಶುರುವಾಯಿತು. ಹೀಗಾಗಿ ಮತ್ತೆ ಡಾಕ್ಟರ್ ಬಳಿ ಹೋಗಿ ತೋರಿಸ್ತಾರೆ. ಆಸ್ಪತ್ರೆಗೆ ಓಡಾಡಿದ್ರು ಎಲ್ಲೂ ಸರಿಯಾಗ್ಲಿಲ್ಲ. ದಿನ ಕಳೆದಂತೆ ಕಾಲೆಲ್ಲ ಊದ್ಕೊಳ್ಳೋದಕ್ಕೆ ಶುರುವಾಯಿತು. ಶ್ರೀಧರ್ ಆರೋಗ್ಯ ಪರಿಸ್ಥಿತಿ ದಿನೇ ದಿನೇ ಬಿಗಡಾಯಿಸೋದಕ್ಕೆ ಶುರುವಾಯಿತು. ಬಣ್ಣ ಹಚ್ಕೊಂಡು ಕೆಲಸ ಮಾಡದಿದ್ರೆ ಹೊಟ್ಟೆ ತುಂಬಿಸ್ಕೊಳ್ಳೋದು ಕಷ್ಟ. ಆಸ್ಪತ್ರೆಗೆ ತೋರಿಸೋದಿಕ್ಕೂ ಕಾಸಿರಲ್ಲ. ಅದರಲ್ಲೂ ಒಮ್ಮೆ ಅವಕಾಶ ಕೈ ತಪ್ಪಿದ್ರೆ ಮತ್ತೆ ಸಿಗಲ್ಲ.
ಹೀಗಾಗಿ ತಮಗೆಷ್ಟೇ ನೋವಿದ್ರೂ ವಧು ಮತ್ತು ಸಿಂಧು ಭೈರವಿ ಧಾರಾವಾಹಿಯ ಶೂಟಿಂಗ್ ಬಿಡಲಿಲ್ಲ. ಆತ್ಮೀಯರೇ, ಇದೇ ನೋವಲ್ಲಿ ಒಂದಿಷ್ಟು ದಿನ ಶೂಟಿಂಗ್ ಮಾಡ್ತಾರೆ. ಆಮೇಲಾಮೇಲೆ ತುಂಬ ಸಂಕಟ ಶುರುವಾಯಿತು. ನಿಲ್ಲೋದಕ್ಕೆ ಆಗ್ತಾ ಇರಲಿಲ್ಲ, ಕೂರೋದಕ್ಕೂ ಆಗ್ತಾ ಇರಲಿಲ್ಲ. ಅದರಲ್ಲೂ ಒಬ್ಬರೇ ಇರೋದ್ರಿಂದ ಯಾರೂ ಕೇರ್ ಮಾಡೋರು ಇರಲಿಲ್ಲ. ಬೈ ಚಾನ್ಸ್ ಇವರನ್ನ ನೋಡ್ಕೊಳ್ಳೋದಕ್ಕೆ ಅಂತ ಯಾರಾದರೂ ಇದ್ದಿದ್ರೆ ಇವರ ಪರಿಸ್ಥಿತಿ ತೀರಾ ಈ ಲೆವೆಲ್ಗೆ ಹೋಗ್ತಾ ಇರಲಿಲ್ಲ. ಯಾವಾಗ ತುಂಬ ಸಮಸ್ಯೆ ಕಾಡೋದಕ್ಕೆ ಶುರುವಾಯಿತು, ಶ್ರೀಧರ್ ಅವರ ಸ್ನೇಹಿತನೊಬ್ಬ ಆಯುರ್ವೇದಿಕ್ ಡಾಕ್ಟರ್ ಬಳಿ ಕರ್ಕೊಂಡು ಹೋಗ್ತಾರೆ. ಅವರು 20 ದಿವಸ ಪಥ್ಯ ಮಾಡೋಕೆ ಹೇಳಿದ್ರು. ಇಲ್ಲಿಂದಲೇ ನೋಡಿ ದೊಡ್ಡ ಸಮಸ್ಯೆ ಶುರುವಾಗಿದ್ದು. ಯಾವಾಗ ಪಥ್ಯ ಶುರು ಮಾಡಿದ್ರು ಇಡೀ ದೇಹ ಊದ್ಕೊಂಡಿತ್ತು. ಹೀಗಾಗಿ ದಿಕ್ಕು ಕಾಣದಂತಾದ ಶ್ರೀಧರ್ ಆಸ್ಪತ್ರೆಗೆ ದಾಖಲಾಗ್ತಾರೆ. ಮಗನಿಗೆ ತುಂಬಾ ಹುಷಾರಿಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಊರಿಂದ ಅಮ್ಮ ಕೂಡ ಬರ್ತಾರೆ. ಮೊದಲಿಗೆ 15 ದಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿದ್ರು. ಆಗ ಹೇಳ್ಕೊಳ್ಳುವಂಥ ಯಾವುದೇ ಟ್ರೀಟ್ಮೆಂಟ್ ಸಿಗಲಿಲ್ಲ. ಮೊದಲೇ ಸರ್ಕಾರಿ ಆಸ್ಪತ್ರೆ, ಯಾವ ಲೆವೆಲ್ಗೆ ಟ್ರೀಟ್ಮೆಂಟ್ ಸಿಗಬಹುದು ಅನ್ನೋದನ್ನ ನೀವೇ ಊಹೆ ಮಾಡಿ. ಹೀಗಾಗಿ ಸಂಪೂರ್ಣವಾಗಿ ಇಡೀ ದೇಹಕ್ಕೆ ಇನ್ಫೆಕ್ಷನ್ ಆಗುತ್ತೆ. ಕೊನೆಗೆ ಡಾಕ್ಟರ್ ಅಲ್ಸರ್ ಆಗಿದೆ ಅಂತಾರೆ. ನಡೆಯೋದಿಕ್ಕೂ ಆಗದ ಪರಿಸ್ಥಿತಿಗೆ ಬಂದು ನಿಲ್ತಾರೆ. ಆತ್ಮೀಯರೇ, ಯಾವಾಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸರಿ ಹೋಗಲ್ಲ ಅನ್ನೋದು ಗೊತ್ತಾಯಿತು, ಸ್ನೇಹಿತರೇ ಸೇರ್ಕೊಂಡು ಬ್ಯಾಪಿಸ್ಟ್ ಆಸ್ಪತ್ರೆಗೆ ಸೇರಿಸಿದ್ರು. ಶ್ರೀಧರ್ಗೆ ಒಂದೇ ಒಂದು ಕೆಟ್ಟ ಅಭ್ಯಾಸ ಇಲ್ಲ, ಆದರೂ ಇಂಥ ಸಮಸ್ಯೆ ಕಾಡ್ತಾ ಇದೆ. ದಿನಕ್ಕೆ 10ರಿಂದ 12 ಸಾವಿರವರೆಗೆ ಖರ್ಚಾಗುತ್ತೆ. ಏನಾದರೂ ಟೆಸ್ಟ್ಗಳನ್ನು ಮಾಡಿಸಿದ್ರೆ ಇನ್ನೂ ಜಾಸ್ತಿ ಬಿಲ್ ಆಗುತ್ತೆ. ಈಗಾಗಲೇ 3 ಲಕ್ಷ ಖರ್ಚಾಗಿದೆ. ICUನಲ್ಲಿ ಆದರೆ ಒಂದಿನಕ್ಕೆ 60,000 ಬೇಕಂತೆ. ದಯವಿಟ್ಟು ಆ ಹಂತಕ್ಕೆ ಹೋಗದೇ ಇರಲಿ ಅಂತ ಶ್ರೀಧರ್ ಬೇಡ್ಕೊಳ್ತಿದ್ದಾರೆ. ಶ್ರೀಧರ್ ಪರಿಸ್ಥಿತಿ ಹೇಗಾಗಿದೆ ಅಂದರೆ ದಿನದ ಖರ್ಚಿಗೆ ಹಣ ಸಿಕ್ಕರೆ ಸಾಕಪ್ಪ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಈ ಬಗ್ಗೆ ಸ್ವತಃ ಶ್ರೀಧರ್ ಅವರೇ ಒಂದಿಷ್ಟು ವಿಷಯ ಹಂಚ್ಕೊಂಡಿದ್ದಾರೆ. ನನಗೆ ಈ ಥರ ಯಾಕೆ ಹೀಗಾಗಿದೆ, ನನಗೀಗ ಕೆಲಸ ಇಲ್ಲ, ಸ್ನೇಹಿತರು ಸಹಾಯ ಮಾಡಿದ್ರೆ ಮಾತ್ರ ನಾನು ಬದುಕೋದು, ಮೊದಲಿನ ಥರ ಆಗಬೇಕು, ಹಲವು ತಿಂಗಳಿಂದ ಮನೆ ಬಾಡಿಗೆ ಕೂಡ ಕಟ್ಟಿಲ್ಲ, ನಾನು ನಟನೆ ಜೊತೆಗೆ ಇಡ್ಲಿ ವಡೆ ದೋಸೆ ಮಾರಾಟ ಮಾಡ್ತಿದ್ದೆ ಅಂತ ತಮ್ಮ ದುರಂತ ಕತೆ ಹೇಳ್ಕೊಂಡಿದ್ದಾರೆ. ಶ್ರೀಧರ್ ಪಾಲಿಗೆ ಯಾರೂ ಇಲ್ಲ ಅಂದ್ಕೊಂಡಿದ್ರು. ಆದರೆ ಒಂದಿಷ್ಟು ಸ್ನೇಹಿತರು ಬಂದು ಆರೋಗ್ಯ ವಿಚಾರಿಸಿದ್ದಾರೆ. ಜೊತೆಗೆ ತಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಈಗ ಗುಣಮುಖರಾದರು. ಒಂದೆರಡು ವರ್ಷ ರೆಸ್ಟ್ ಮಾಡಬೇಕು. ಹೀಗಾಗಿ ಶ್ರೀಧರ್ ಬದುಕು ನಿಜಕ್ಕೂ ಘನಘೋರ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.